ಿಂತ ಮುಂಚಿತವಾಗಿ ಯೋಜನೆಗಳನ್ನು ರೂಪಿಸಿಕೋ ಯೋಜನೆಗಳು ಏನೆಂಬುದು ಎದುರಾಳಿಗೆ ಹೇಳಿಕೊಳ್ಳೋದಿರು ಅಂತ ಹೇಳ್ತಾರೆ ನಾವು ನಾವು ಯಾವ ಪಾಸ್ ಆಗ್ತೀವಿ ಮೊದ್ಲಕ್ಕೆ ನಾವು ಫೇಲ್ ಆಗ್ಬೇಕು ಅಂದ್ರೆ ನಾವು ಪಾಸ್ ಆಗ್ತೇವೆ ಎಕ್ಸಾಮ್ ಪ್ರಕಾರ ಕಾಂಪ್ರೊಮೈಸ್ ಆಗದೆ ಇಲ್ಲ ಯಾಕಂದ್ರೆ ನನ್ನ ಭವಿಷ್ಯ ಇನ್ನೊಬ್ಬ ಯಾರ್ಯಾರು ಕೊಡ್ತಾರ ಕೊಡಲ್ಲ ನೀವು ಓದಿದ್ದು ಗ್ಯಾಪ್ ಆಗ್ಯಾರ ಪ್ರಶ್ನೆ ಕೊಟ್ಟು ನಾಲ್ಕು ಉತ್ತರ ಕೊಟ್ಟರೆ ಇದೇ ತಟ್ಟಿ ಹಾಕ್ತೀರಿ ನೀವು ಅವ್ರು ತೋಳುದು ಇವ್ರಿ ನಮ್ಮದೇ ನಮ್ದೇ ಹಾಸುಗಳು ಕೆಲವೊಬ್ಬರು ಕಂಡಪಟ್ಟಿರ್ತದೆ ಕೆಲವೊಬ್ರು ಇವ್ರು ತೋಳ್ದು ಅವ್ರಿಗೆ ದಾನ ಮಾಡೋದು ಅವ್ರು ತೊಳದು ಇವ್ರಿಗೆ ದಾನ ಮಾಡೋದು ಇದು ಮಾಡ್ಬಾರ್ದು ಮೊದಲು ನಾವು ಪರಿಪೂರ್ಣ ಆಗೋನು ನಾವು ಪಾಸ್ ಆಗೋನು ನಾವು ಯಾವ ಪಾಸ್ ಆತೀವಿ ಮಗಲಿಗೆ ನಾವು ಫೇಲ್ ಆಗಬೇಕು ಅಂದ್ರೆ ನಾವು ಪಾಸ್ ಆಗ್ತೀವಿ ನನ್ನ ಸ್ಪರ್ಧಾರ್ಥಿ ಅವನೇ ಅಲ್ರಿ ಮಗಲಿಕವನೇ ಮಗ್ಲಿಕ ನಾವು ಫೇಲ್ ಆಗಬೇಕು ನಾವು ಪಾಸ್ ಆಗ ಎಕ್ಸಾಮ್ ನನ್ನ ಪ್ರಕಾರ ಕಾಂಪ್ರೊಮೈಸ್ ಆಗೋದೇ ಇಲ್ಲ ಹೊಟ್ಟ ಯಾಕಂದ್ರೆ ನನ್ನ ಭವಿಷ್ಯ ಇನ್ನೊಬ್ಬ ಯಾರ್ಯಾರು ಕೊಡ್ತಾರೆ ಕೊಡಲ್ಲ ಪಕ್ಕದ ನಾವು ಬೆಕ್ಕದ ಟ್ಲಗಾಟ್ ಹೊಡೆದ್ರು ಒಂದು ಮಾರ್ಕ್ಸ್ ಹೇಳ್ಬಾರ್ದು ಯಾಕೆ ಹೇಳ್ಬಾರ್ದು ಅಂದ್ರೆ ಅದೇ ಒಂದು ಮಾರ್ಕ್ಸ್ ಅವನಿಗೆ ಹೆಚ್ಚಿಗೆ ಹೆಂಗೆ ಅವ ಸೆಲೆಕ್ಷನ್ ಆದ ನೀ ಇಲ್ಲೇ ಕೂತಂದ್ರೆ ಅರ್ಧ ಪಗರ್ ಕೊಡ್ತಾವ ನೋಡಿ ನೀ ಎಕ್ಸಾಮ್ದಾಗ ನನಗೆ ಒಂದು ಮಾರ್ಕ್ಸ್ ಹೇಳಿದೆ ಅಂತೇಳಿ ಯಾರೂ ಕೂಡ ಅಲ್ಲ ನೀನು ಆಳವಾಗಿ ಕಷ್ಟಪಟ್ಟು ಓದಿರುವ ಜ್ಞಾನವನ್ನು ಪುಕ್ಕಟದಾಗ ಇನ್ನೊಬ್ರಿಗೆ ಯಾಕೆ ಹಚ್ಕೊತಿ ದಯಮಾರಿ ಒಂದು ವರ್ಡ್ ಹೇಳ್ತೀನಿ ಬಿ ಕಾನ್ಸಂಟ್ರೇಟ ನೀನು ಏನು ಸ್ಟ್ರಾಟಜಿ ಮಾಡಕತ್ತಿ ಯಾವಾಗಲೂ ಅದಕ್ಕೆ ಹೇಳ್ತಂದ್ರೆ ಕೌಟಿಲ್ಯ ಗೆಲ್ಲುವಕ್ಕಿಂತ ಮುಂಚಿತವಾಗಿ ಯೋಜನೆಗಳನ್ನು ರೂಪಿಸಿಕೋ ಯೋಜನೆಗಳು ಏನೆಂಬುವುದು ಎದುರಾಳಿಗೆ ನಾ ಅಂತ ಸ್ಟ್ರಾಟಜಿ ಮಾಡಿ ವರ್ಕ್ ಮಾಡಕತ್ತೀನಿ ಅಂತೇಳಿ ಯಾರಿಗೇ ಹೇಳ್ಬಾರ್ದು ಕೇಳ್ತಾರ ಹಂಗ ನಾನು ಯಾಪದ ಬಗ್ಗೆ ಹೇಳ್ಬೇಡ ತಂದಿಲ್ಲ ರೀ ಅದನ್ನು ಹೇಳ್ತೀನಿ ಬಟ್ ನನ್ನ ಪ್ರಶ್ನೆ ಏನಂದ್ರೆ ನಿನ್ನ ಸ್ಟ್ರಾಟಜಿ ಯಾರಿಗೆ ಬಿಟ್ಟು ಕೊಡಬೇಡ ನಿನ್ನ ಗೌಪ್ಯತೆ ಯಾಕಂದ್ರೆ ಅದನ್ನ ನಿನ್ನ ಸಾಧನೆಯ ಮೆಟ್ಟಲು ಕೊಯ್ದು ಸ್ವಲ್ಪ ಏನು ವರ್ಕ್ ಮಾಡ್ತೀವಿ ಈ ಥರ್ಟಿ ಡೇಸ್ ಮತ್ತು ಎರಡನೇದು ಭಾಳ ವಿದ್ಯಾರ್ಥಿಗಳಲ್ಲಿ ಒಂದು ಒಳ್ಳೆಯ ಸರ ಒಮ್ಮೆ ದೊಮ್ಮೆ ಎಕ್ಸಾಮ್ ನಾರ್ಚಾರಿ ನಾವು ಒದರ್ದ್ಬಿಟ್ಟಿದ್ದೇವೆ ಇದು ಯಾವ ಆಲ್ರೆಡಿ ಇನ್ಬಿಲ್ಟ್ ನಾಲೇಜ್ ವಿತ್ ಯುವರ್ ಬ್ರೈನ್ ನಿಮ್ಮ ಮೆದುಳಿನಲ್ಲಿ ನಿಮ್ಗೊಂದು ಇನ್ಬಿಲ್ಟ್ ಜ್ಞಾನ ಅದ ಈ ಸದ್ಯಕ್ಕೆ ನೀವು ಓದಿದ್ದು ಗ್ಯಾಪ್ ಆಗ್ಯದ ಪ್ರಶ್ನೆ ಕೊಟ್ಟು ನಾಲ್ಕು ಉತ್ತರ ಕೊಟ್ಟರೆ ಇದೇ ತರ್ಟಿ ಕಾಕೆ ಹಾಕ್ತೀರಿ ನೀವು ನೀವು ಸೈಕಾಲಜಿಕಲ್ ಆಲೋಚನೆ ಮಾಡಲಾಗಿದೆ ನಿಮಗ ಕ್ವಶನ್ ಕೇಳಿದ್ರೆ ಹೇಳಕ್ ನಾವು ಕ್ವಶನ್ ಪೇಪರ್ ಕೊಟ್ಟು ಕೈಯಾಗ ಟಿಕ್ ಹಾಕ ಗ್ಯಾರಂಟಿ ಹಾಕ್ತಿರಿ ಅದು ನಿಮ್ಗೆ ಇನ್ಬಿಲ್ಟ್ ಬಿಲ್ಟ್ ನಾಲೇಜ್ ಅಂದಾಗ ನಿಮ್ಮಲ್ಲಿ ಸದ್ಯ ಎಲ್ಲರಲ್ಲಿ ಏನಂದ್ರ ಒಂದು ಹಂತಕ್ಕ ಎಷ್ಟು ನಾ ಏನೋ ಒಂದು ಆಲ್ರೆಡಿ ಜಾಬ್ ಇದ್ದು ಓದವ್ರಿಗೆ ಅಂದ್ರೆ ಇನ್ ಸರ್ವಿಸದಾಗ ಅದಿರ್ತಾರೆ ನೌಕರಿ ಇದ್ದವರು ಮತ್ತು ಪಿ ಎಸ್ ಆಗ್ಲಿಕ್ಕೆ ಓದಿರ್ತಾರಲ್ಲ ಅವರಿಗೆ ನೌಕರಿ ಇಲ್ಲಾರ್ದೆ ಓದವ್ರಿಗೆ ವ್ಯತ್ಯಾಸಗಳು ಒಂದೇ ಹೊಡೆದಾಗ ಹೇಳ್ತೀವಿ ಸರ್ ನಾ ಆಲರೆಡಿ ಪೊಲೀಸ್ ಅದೀನಿ ಮತ್ತೆ ಪಿ ಎಸ್ ಐ ಓದಲಕತ್ತೀನಿ ಅವರು ಜೀವನದಲ್ಲಿ ತೃಪ್ತಿ ಅದಾರ ಸಂತೃಪ್ತಿ ಅಲ್ಲ ಅವರು ಜೀವನದಲ್ಲಿ ಸಾಧನೆ ಮಾಡ್ಯಾರ ಆದರೆ ಸಮಾಜ ಇನ್ನೂ ಮೆಚ್ಚಿಕೊಳ್ಳುವಂತ ಸಾಧನೆ ಆಗಿಲ್ಲ ಅದು ಅವ್ರ ಮನಸ್ಸಿಗೆ ಹಿಡಿಸಿಲ್ಲ ಅದಕ್ಕೆ ಇದಕ್ ಪ್ರಯತ್ನ ಮಾಡಕಂತ ಏನೂ ಇಲ್ಲ ಆದ್ರೆ ಇದೇ ಮೊದಲನೇ ಎಕ್ಸಾಮ್ ನಾನು ನೌಕರಿ ಆಗದ್ರ ಇವ್ರದ್ದು ಹೇಳ್ತೀನಿ ನಿನಗ ಡಿಸೈರ್ ಅದ ನೀನು ಗೆಲ್ಲಲೇಬೇಕು ಸೋತಿ ಅಂದ್ರೆ ನಿನಗೆ ವಾಪಸ್ ಸೊಸೈಟಿದೊಳಗ ಕಡಿಮೆ ಸ್ಥಾನಮಾನ ಸಿಗ್ತಾವ ಅವಕಾಶ ಇದಾವ ಸ್ಥಾನಮಾನ ಕಡಿಮೆ ಅದಾವ ನಿನ್ ಎಲ್ಲರಿಗೂ ಒಂದು ಒಳ್ಳೆ ಅದು ನೀ ನೀನು ಅನುಭವಿಸು ಪಿ ಎಸ್ ಐ ಲಿಸ್ಟ್ ನ ಹೆಸರು ಬಂದ ದಿನ ನಾನೇ ನಂಬರ್ ಹಚ್ಚಿದ್ರು ಬಿಜಿ ಇರ್ತದ ಸರ್ ಫೋನ್ ಇದ್ರು ನಂಬರ್ ಗುರುಗಳೂ ಅದನ್ನು ಕಟ್ ಮಾಡಿ ದೋಸರು ಯಾಕೆ ಹೇಳ್ರೆ ಅವತ್ತ ಸಂತೋಷ ಹೆಂಗಿರ್ತದಂದ್ರ ಸ್ವರ್ಗವಿ ನಿಮ್ಮನ್ನು ಕಂಡು ನಾಚುವಂತೆ ನಿಮ್ಮ ಇರ್ತದೆ ಅವತ್ತಿನ ದಿನ ನೀವು ಅದು ಅನುಭವಿಸ್ ಎಕ್ಸಾಮ್ ಬರೀತೀರಿ ಅನ್ನೋ ಮುಂದೆ ಅರವತ್ತು ದಿನದಾಗ ರಿಸಲ್ಟ್ ಬಿಡಲೇಬೇಕಲ್ಲ ತೊಂಬತ್ತು ದಿನದ ಬಿಡಲಕ್ಕ ಒಟ್ಟಿನಲ್ಲಿ ನಾಲ್ಕು ತಿಂಗಳದಾಗಿ ಈ ಸೊಸೈಟಿದೊಳಗ ನಾನು ಯಾರು ಹೂ ಐ ಅನ್ನೋದನ್ನ ಈ ಸೊಸೈಟಿ ತೋರಿಸ್ಬೇಕಾಗ್ಯದ ನಾವು ಅದಕ್ಕಾಗಿನೇ ಓದಬೇಕಾಗಿಲ್ಲ ಇನ್ನು ಸರ್ವಿಸದವ್ರಿಗೆ ಇನ್ನು ಹೇಳ್ತೀನಿ ಡೈರೆಕ್ಟ್ ಇದ್ದವ್ರಿಗೆ ಹೇಳ್ತೀನಿ ಇನ್ ಸರ್ವಿಸದವರಿಗೆ ನಿಮ್ಮ ಡಿಸೈರ್ ಪರಿಪೂರ್ಣ ಆಗಬೇಕು ನಿಮ್ಮ ಅಭಿಲಾಷೆಗಳು ಪೂರ್ಣ ಆಗಲಿ ಎಷ್ಟೋ ದಿನ ರಾತ್ರಿ ಡ್ಯೂಟಿ ಮಾಡುವಾಗ ನಿದ್ದೆ ದಿನ ನಿದ್ದೆ ಕಟ್ಟದ್ರ ಹುದ್ದೆನೇ ಬದಲಾವಣೆ ಆಗಿತ್ತು ಅಂದ್ರ ಹೆಸರಿಲಕ್ಕೇನು ತೊಂದರೆ ಇಲ್ಲ ವಿದಿನ್ ತರ್ಟಿ ಡೇಸ್ ನನ್ನ ಹುದ್ದೆನೇ ಸ್ಥಾನಮಾನನೇ ಚೇಂಜ್ ಆಗ್ತದ ಅಂದ್ರ ನಾನು ಬಾಳ ಕಡೆ ನೋಡಿನ ಸರ ನನ್ನ ಸ್ಟೂಡೆಂಟ್ ಯಾವ ಪೊಲೀಸ್ ಸ್ಟೇಷನ್ ದ ಕಾನ್ಸ್ಟೇಬಲ್ ಅದೇ ಸ್ಟೇಷನ್ ಅವನ ಜೊತೆ ಅವತ್ತು ನೌಕರಿ ಮಾಡ್ತಿದ್ರಲ್ಲ ಇವನಿಗೆ ಡ್ಯೂಟಿ ಹಾಕ್ತಿದ್ರಲ್ಲ ಅವರು ಇವತ್ತು ಅವನ ಅಧೀನದಾಗಿ ಕೆಲಸ ಮಾಡಕತ್ತಾರ ಇದೇ ಕಲ್ಬುರ್ಗಿದ್ರು ಇದು ಭಾಳ ವಿಚಿತ್ರವಾಗಿರ್ತದ ಲೈಫ್ ಇವಾಗ ಫಸ್ಟ್ ಪೊಲೀಸ್ ಆಗಿದ್ದ ಹೋದಕ್ಕರ ಇವನಿ ಡ್ಯೂಟಿ ಹಾಕೋದು ಇವನಿ ಸೆಂಟ್ರಿ ನಿಲ್ಲಿಸೋದು ಇದೆಲ್ಲ ಮಾಡ್ತಿದ್ರು ಹಿರಿಯ ಸಿಬ್ಬಂದಿಗಳು